ನಮಸ್ಕಾರ ಎಲ್ಲರಿಗೂ. ನಮ್ಮ ತೋಟ ಇಲ್ಲ, ಜಮೀನಿಲ್ಲ, ಹೆಂಗೆ ನಾವು ತರಕಾರಿ ಮತ್ತು ಫ್ರೂಟ್ಸ್ ಬೆಳೆದು ಅಂದ್ಕೊಂಡ್ರೇನ? ನಾನು ತೋರಿಸ್ತಾ ಇರೋ ಅಷ್ಟು ವೆಜಿಟೇಬಲ್ಸು ಮತ್ತು ಫ್ರೂಟ್ಸ್ ಅದಲ್ಲ, ಹೆಂಗೆ ಬೆಳೆದೇನಿ, ಯಾವ ಥರ ಸೆಟಪ್ ಮಾಡ್ಕೊಂಡಿದ್ದೀನಿ ಅಂತ ಎಲ್ಲನೂ ತೋರಿಸ್ತೀನಿ. ಈ ವಿಡಿಯೋ ಕಂಪ್ಲೀಟ್ ನೋಡಿರಿ. ಇಷ್ಟ ಆಯ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇದ್ರಾಗ ಪ್ರತಿಯೊಂದು ತೋರಿಸ್ತೀನಿ ನಾನು. ಫಸ್ಟ್ ಇಂಪಾರ್ಟೆಂಟ್ ಥಿಂಗ್ ಅಂದ್ರೆ ನಮ್ಗೆ ಒಳ್ಳೆ ಮಣ್ಣು ಸಿಗ್ಬೇಕು, ಆಯಿತಾ? ನಾನು ಬೆಂಗಳೂರ್ದಾಗ ಒಂದು ಎರಡು ಮೂರು ಕಿಲೋಮೀಟ್ರ್ ಹುಡ್ಕೊಂಡು ಹೋಗಿ ಎಲ್ಲೆಲ್ಲಿ ಜಮೀನು ಇರುತ್ತೆ ಅಲ್ಲಿ ಹೋಗಿ ತೊಗೊಂಬಂದಿನಿ. ಇಲ್ಲಿ ನೋಡಿದ್ರಲ್ಲ ಮಣ್ಣು, ಆ ಥರದ ಮಣ್ಣು ಸಿಗ್ಬೇಕು ನಮ್ಗೆ. ಆಮೇಲೆ ನಾನು ಏನಂತಂದ್ರೆ ಈ ಟಬ್ ಹೆಂಗೆ ಸಿಸ್ಟಮ್ ಮಾಡ್ಕೋಬೇಕಂತಂದ್ರೆ ಮಿನಿಮಮ್ ಒಂದೂವರೆ ಫೀಟ್ ಹೈಟ್ ಇರಬೇಕು ಮತ್ತು ಒಂದೂವರೆ ಫೀಟ್ ಅಗಲಿರಬೇಕು. ಇದಕ್ಕಿಂತ ಜಾಸ್ತಿ ಇದ್ದರೆ ಇನ್ನೂ ಒಳ್ಳೇದು, ಆಯಿತಾ? ಈ ಥರ ಹೋಲ್ ಹಾಕೋಬೇಕು. ಒಂದೊಂದು ಟಬ್ಬಿಗೆ ಎರಡೆರಡು ಹೋಲ್ ಹಾಕ್ಕೊಳ್ರಿ, ಯಾಕಂದರೆ ನೀರು ಸೋಸಿ ಹೋಗ್ಬೇಕು ನಮ್ಗೆ. ಬೇರೆ ಇಲ್ಲಾಂದ್ರೆ ಏನಾಗುತ್ತೆ, ಬೇರು ಕೊಳತು ಹೋಗಿಬಿಡ್ತದೆ. ಆಮೇಲೆ ಈ ಈ ಟಬ್ಬಿಗೆ ನಾವು ಮಣ್ಣು ಹಾಕೋಬೇಕಾದ್ರೆ ಏನಂತಂದ್ರೆ ಈ ತೆಂಗಿನ ನಾರು ಇರುತ್ತಲ್ಲ, ಆ ಥರದ್ದು ಯೂಸ್ ಮಾಡ್ಕೋಬೇಕು. ಈ ಎಲ್ಲಿ ಹೋಲ್ ಹಾಕಿರ್ತೀವಲ್ಲ ಆ ಹೋಲ್ ಹತ್ರ ಏನಂದ್ರೆ ಸ್ವಲ್ಪ ಇದನ್ನು ಹಾಕಿದ್ರೆ ಸೊ ಮಣ್ಣು ಹೊರಗಡೆ ಬರಲಾರ್ದ ನೀರು ಮಾತ್ರ ಸೋಸಿ ಹೋಗುತ್ತೆ. ಸೊ ಇದರಿಂದ ಏನಂದ್ರೆ ನಮ್ಮ ಟೆರೆಸ್ ಫುಲ್ ಕ್ಲೀನ್ ಇರ್ತದೆ, ಪ್ಲ್ಯಾಂಟಿಗೂ ಒಳ್ಳೇದಿದೆ ಆ್ಯಕ್ಚುಲಿ. ಸೊ ಈ ಥರದ್ದು ನಾರು ತೊಗೊಳ್ರಿ, ಇರುತ್ತೆ ಮನ್ಯಾಗ ಸಿ ಎಲ್ಲರ ಮನ್ಯಾಗ ಇದ್ದೇ ಇರ್ತದೆ ನಾರ್ಮಲಾಗಿ. ಸೊ ಇದನ್ನು ಹೋಲೆಲ್ಲಿ ಇರುತ್ತಲ್ಲ ಆ ಸೈಡ್ ಹಾಕಿರಿ, ಅದ್ರ ಮೇಲೆ ನೀವು ಏನು ಮಣ್ಣು ತಂದಿರಿ ಅದನ್ನು ಹಾಕಿರಿ. ಅಷ್ಟು ಮಾಡಿದರೆ ನಮ್ಗೆ ಒಂದು ಕಂಪ್ಲೀಟ್ ಸೆಟಪ್ ರೆಡಿ ಇದ್ದಂಗೆ ಆಯಿತು. ಸೊ ಈ ಥರ ನೀವು ಅದೇ ಫ್ರೂಟ್ಸ್ ಬೆಳಿತೀನಿ ಅಂದರೆ ಇನ್ನೊಂದು ಸ್ವಲ್ಪ ದೊಡ್ಡ ದೊಡ್ಡ ಟಬ್ ತೊಗೋಬೇಕು. ಈ ಥರ ಟಬ್ ನಿಮ್ಗೆ ಹಂಡ್ರೆಡ್ ರುಪೀಸ್ಗೆ ಒಂದು ಸಿಗುತ್ತೆ, ಎಲ್ಲಿ ಎಲ್ಲಿ ಬೇಕಾದ್ರೂ ಸಿಗುತ್ತೆ ಇದು. ಈ ಸೆಟಪ್ ಮಾಡ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್. ಆಮೇಲೆ ಸ್ವಲ್ಪ ಒಂದು ಒಂದು ಫೀಟ್ ಸ್ಟ್ಯಾಂಡು ಆ ಥರ ಮಾಡ್ಕೊಂಡು ನೀವು ಮೇಲೆ ಇಟ್ಕೊಂಡ್ರೆ ಇನ್ನೂ ಕ್ಲೀನಾಗಿರುತ್ತೆ ಟೆರೆಸ್. ಪ್ರತಿಯೊಂದು ಪ್ಲ್ಯಾಂಟ್ಸನ್ನು ತೋರಿಸ್ತೀನಿ. ಇಲ್ಲಿ ನೋಡಿರಿ, ಫಸ್ಟ್ ಟಬ್ನಾಗ ನಾ ಇರೋದು ಹೀರೆಬಳ್ಳಿ. ಆಮೇಲೆ ಈ ಕಡೆ ಎರಡು ಹೀರೆಬಳ್ಳಿ, ಎರಡು ಟೊಮೆಟೊ ಗಿಡ. ಆಮೇಲೆ ಇಲ್ಲಿ ಎರಡು ಹೀರೆಬಳ್ಳಿ, ಒಂದು ಟೊಮೆಟೊ ಗಿಡ, ಇಲ್ಲಿ ಒಂದು ಹೀರೆಬಳ್ಳಿ, ಮೂಲಂಗಿ, ಆಮೇಲೆ ಕಲ್ಲಂಗಡಿನೂ ಅಲ್ಲಿ ಐತಿ. ಆಮೇಲೆ ಇದು ಚೆರಿ ಗಿಡ. ಇದು ನಾನು ಗ್ರಾಫ್ಟೆಡ್ ತೊಗೊಂಬಂದಿದ್ದು, ಈಗ ಆಲ್ರೆಡಿ ಹೂ ಹಣ್ಣು ಸ್ಟಾರ್ಟ್ ಆಗಿದೆ. ಆಮೇಲೆ ಇದು ನೋಡಿ ನಿಂಬೆ ಹಣ್ಣಿನ ಗಿಡ, ಆಲ್ರೆಡಿ ಕಾಯಿ ಸ್ಟಾರ್ಟ್ ಆಗಿದೆ. ನೋಡ್ಬೋದು ನೀವು ಇಲ್ಲಿ ಹೂ ಬಿಟ್ಟು ಕಾಯಿ ಆಗಿದೆ ನೋಡ್ರಿ, ಇಲ್ಲಿ ನಾಲ್ಕರಿಂದ ಐದು ಕಾಯಿ ಆಗಿದೆ. ಆಮೇಲೆ ನಿಮಗೆ ನೆಕ್ಸ್ಟ್ ಇದು ಹಾಂ ಬದನೆ ಗಿಡ ನೋಡ್ರಿ. ಇದು ನಾನು ಊರಿಂದ ತಂದಿರೋ ಸೀಡ್ಸ್ ತಂದು ಹಾಕಿ ಸಖತ್ತಾಗಿ ಬೆಳೆದಿದೆ, ಸ್ಟಾರ್ಟ್ ಆಗಿದೆ ಇವಾಗ ಆಲ್ರೆಡಿ. ಇದು ಬೆಳ್ಳುಳ್ಳಿ, ಇದು ಹಾಕಿ ಇವಾಗ ಟೂ ಮಂತ್ಸ್ ಆಯಿತು. ಆ್ಯಕ್ಚುಲಿ ಇದು ತ್ರೀ ಮಂತ್ಸಿಗೆ ಬರುತ್ತೆ ನಮ್ಗೆ. ಇದು ಫುಲ್ ನಾಲ್ಕು ಟಬ್ ಬೆಳ್ಳುಳ್ಳಿ ಹಾಕೀನಿ. ಆಮೇಲೆ ಸೆಂಟ್ರದಾಗ ಒಂದು ಉಳ್ಳ ಈರುಳ್ಳಿ ಉಳ್ಳಾಗಡ್ಡೆ ಹಾಕೀನಿ ಸೀಡ್ಸ್ಗೋಸ್ಕರ. ಇಲ್ಲಿ ನೋಡಿರಿ ಪೇರ್ಲ ಹಣ್ಣು, ಸೀಬೆ ಹಣ್ಣು ಅಂತ ಕರಿತೀರಲ್ಲ ಅದು. ಆಮೇಲೆ ಗ್ರಾಫ್ಟೆಡ್ ಮಾವಿನ ಹಣ್ಣು ತಂದೇನಿ, ಇನ್ನೂ ಹಾಕಿಲ್ಲ. ಆಮೇಲೆ ಇಲ್ಲಿ ಸೆಂಟ್ರ್ ಇರೋದು ಸೌತೆಕಾಯಿ ಗಿಡ, ಸೌತೆಕಾಯಿ ಬಳ್ಳಿ.
ಆಮೇಲೆ ಈ ಕಡೆ ಇರೋದು ಸಬ್ಬಸಿಗೆ ಪಲ್ಯ, ಅದು ಸೆಂಟ್ರದಾಗಿರೋದು. ಈ ಕಡೆ ಬದನೆ ಗಿಡ, ಇಲ್ಲಿ ಮತ್ತೆ ಮೂಲಂಗಿ ಹಾಕಿನ್ರಿ ಒಂದು ಫುಲ್ ಟಬ್ಬು. ಆಮೇಲೆ ಈ ಕಡೆ ಒಂದು ಟೊಮೆಟೊ ಗಿಡ, ಇಲ್ಲಿ ಒಂದು ಅವ್ರಿ ಬಳ್ಳಿ. ನೀವು ಟೆರೆಸ್ ಮೇಲೆ ಯಾವುದೇ ಫ್ರೂಟ್ಸ್ ಹಾಕ್ತೀವಿ ಅಂದ್ರೆ ಗ್ರಾಫ್ಟೆಡ್ ತೊಗೊಂಬರ್ಬೇಕು. ನಾನು ಚಿಕ್ಕು, ಮ್ಯಾಂಗೋ, ನಿಂಬೆ ಹಣ್ಣಿನ ಗಿಡ ಎಲ್ಲ ಗ್ರಾಫ್ಟೆಡ್ ಇದು. ಸೊ ಈಗ ನೋಡ್ಬೋದು ನೀವು, ನಾನು ತರುವಾಗ ಯಾವುದೂ ಹೂವು ಏನೂ ಇರಲಿಲ್ಲ. ಇವಾಗ ನಾನು ತಂದ ಮೇಲೆ ಹೂವು ಸ್ಟಾರ್ಟ್ ಆಗಿದೆ ಚಿಕ್ಕು ಗಿಡ ಎಲ್ಲ. ಆಮೇಲೆ ಇಲ್ಲಿ ನೋಡಿ ಕರಿಬೇವು ಗಿಡ ಅದ, ಕೆಳಗಡೆ ಒಂದು ಎರಡು ಮೆಣಸಿನ ಗಿಡ ಅದ. ಆಮೇಲೆ ಟೊಮೆಟೊ, ಈ ಕಡೆ ಮತ್ತೆ ಬದನೆ ಗಿಡ ಹಾಕೀನಿ. ಬದನೆಕಾಯಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಇದು. ಸೊ ನೀವು ಟೊಮೆಟೊ ಅಂದ್ರೆ ಹಿಂದಿನ ವಿಡಿಯೋದಾಗ ನೋಡಿರ್ತೀರಿ, ಸಖತ್ತಾಗಿ ಬೆಳೆದದ. ಸೊ ಫುಲ್ ತುಂಬಿದೆ ನೋಡಿರಿ, ಎಷ್ಟು ಚೆನ್ನಾಗಿ ಬಂದದಂತ. ಇದಕ್ಕೆ ನಾ ಯಾವುದು ಕೆಮಿಕಲ್ ಇಲ್ಲ, ಏನಿಲ್ಲ, ಬರೀ ಆರ್ಗ್ಯಾನಿಕ್ ಫರ್ಟಿಲೈಸರ್ ಯೂಸ್ ಮಾಡಿರೋದು. ಸೆಗಣಿ ಗೊಬ್ಬರ ಅಂತಾರಲ್ಲ, ಅದನ್ನೇ ತಂದು ಯೂಸ್ ಮಾಡಿರೋದು. ಇಲ್ಲಿ ನೋಡಿರಿ ರಾಜಗಿರಿ ಪಲ್ಯ, ಈರ್ ಈರುಳ್ಳಿ ಹಾಕೀನಿ. ಆಮೇಲೆ ದಾಳಿಂಬ್ರೆ ಗಿಡ ಅದ ಹಿಂದ್ಗಡೆ ಒಂದು. ಆಮೇಲೆ ಇಲ್ಲಿ ಶೇಂಗಾ ಅದ. ಆಮೇಲೆ ಇದು ನುಗ್ಗೆ ಗಿಡ, ಇಲ್ಲೊಂದು ಎರಡು ಫ್ಲವರ್ ಗಿಡ ಅದ. ಆಮೇಲೆ ಅದ್ರ ಜೊತೆ ಹಾಗೆ ಮೆಣಸಿನ ಗಿಡ ಅದ, ಇಲ್ಲೊಂದು ಬದನೆ ಗಿಡ ಅದ. ಓಕೆ, ಆಮೇಲೆ ಇಲ್ಲಿ ನೋಡಿರಿ ಮೆಣಸಿನ ಗಿಡ ಮತ್ತು ನುಗ್ಗೆ ಗಿಡ ಇಲ್ಲೊಂದು ಎರಡು ಹಾಕೀನಿ. ಇದ್ರ ಜೊತೆ ನಾನು ಮೆಂತಿ, ಸಬ್ಬಸಿಗೆ, ಕೊತ್ತಂಬರಿ ಭಾಳ ತಗೊಂಡೀನಿ. ಆ್ಯಕ್ಚುಲಿ ಸುಮಾರು ಬಾರಿ ಬಂದದ ನನಗೆ. ಸೊ ಇಲ್ಲಿ ನೋಡಿ, ಇದೆಲ್ಲ ಇಷ್ಟು ಬರ್ಬೇಕಾರೆ ಏನಂತಂದ್ರೆ ನಾವು ಆರ್ಗ್ಯಾನಿಕ್ ಫರ್ಟಿಲೈಸರ್ ಯೂಸ್ ಮಾಡಿದ್ದು, ಬೇರೆ ಯಾವುದೂ ಇಲ್ಲ. ಈಗ ನಾವು ಊರಿಂದ ತೊಗೊಂಬಂದಿದ್ದೆ ಒಂದು ಸಾರಿ. ಆಮೇಲೆ ಇಲ್ಲಿ ಸಿಗುತ್ತೆ, ನಿಮ್ಗೆ ಸಿಗುತ್ತೆ, ಅಲ್ಲಿ ಇಲ್ಲಿ ಎಲ್ಲಾರು ಆಕಳುಗಳು ಇರ್ತಲ್ಲ, ಅಲ್ಲೆಲ್ಲ ಸಿಗುತ್ತೆ, ಅಲ್ಲೇ ಹೋಗಿ ತೊಗೊಂಬರ್ಬೋದು. ಸೊ ಇಲ್ಲಿ ನೋಡಿ, ಇದಕ್ಕೆ ನಾನು ಯಾವುದು ಒಂದು ಏನೇನು ಕೆಮಿಕಲ್ ಒಂದು ರಾಸಾಯನಿಕ ಗೊಬ್ಬರನ ಯೂಸ್ ಮಾಡಿಲ್ಲ, ಎಷ್ಟು ಚೆನ್ನಾಗಿ ಬಂದದ. ಸೊ ನನಗೆ ಬಾಜು ಮನೆಯವ್ರು ಬಂದು ಅವರು ಕೇಳ್ತಿರ್ತಾರೆ, ಏನು ಇಷ್ಟೊಂದು ಮಸ್ತಾಗಿ ಬಂದದ ಅಂತ ಹೇಳಿ. ಅವರು ಈಗ ಇಂಟ್ರೆಸ್ಟ್ ತೋರ್ಸತ್ತಾರೆ ಮಾಡೋಕೆ. ಸೊ ನೀವು ನಿಮಗೂ ಇಂಟ್ರೆಸ್ಟ್ ಇತ್ತಂದ್ರೆ ಎಲ್ಲರೂ ಮಾಡಿರಿ. ಆಮೇಲೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಎಲ್ಲರೂ ಮರಿಲಾರ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಹಿಂಗೆ ಸಪೋರ್ಟ್ ಇರಲಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. Thank you so much.